Hi guys, welcome and welcome back to Thoughts of Anu channel. ನಾನು ನಿಮ್ಮ ಪ್ರೀತಿಯ ಕನ್ನಡತಿ.
ಮೌನಿಯಾದಳೆ.
ಏನಾದರೂ ತಿನ್ನಬೇಕು ಅನಿಸ್ತಿತ್ತು. ಸೊ ನಾನು ನನ್ನ ಫ್ರೆಂಡ್ ಹೋದ್ವಿ, ಬಜ್ಜಿ ತಿನ್ಕೊಂಡು ಬಂದ್ವಿ. ನಾವ್ಯಾವ ಎಕ್ಸೈಟ್ಮೆಂಟಲ್ಲಿದ್ವಿ ಅಂದರೆ, ನಾವು ಬಸ್ನ ಪಿಕ್ ಮಾಡಬೇಕಿತ್ತು. ಸೊ ನಾವೇ ಬೇಗ ಓಡಿಸ್ತಿದ್ದೀವಿ ಅನ್ನೋ ಥರ ಎಕ್ಸೈಟ್ಮೆಂಟಲ್ಲಿದ್ವಿ. ಬಸ್ ಹೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಬಸ್ಸಿಂದ ಹಾರಿದೆ. ಆ್ಯಂಡ್ ಕಂಡಕ್ಟರ್ ಕೂಡ ಬೈತಾ ಇದ್ದರು. ಆ್ಯಂಡ್ ಇನ್ನೊಂದು ಬಸ್ನ ನಾವು ಪಿಕ್ ಮಾಡಲೇಬೇಕಿತ್ತು. ಇನ್ನು 2 ಮಿನಿಟ್ಸ್ ಅಷ್ಟೇ ಇತ್ತು. ಸೊ ನಾವು ಬಸ್ಸಿಂದ ಹಾರಿ ಬಂದು ಬೇರೆ ಬಸ್ಸಲ್ಲಿ ಕೂತಿದ್ವಿ.
ಬರೀ ಇಂಥದೆಯಾ?
And it is not a bus, it is an emotional. ಜಾಸ್ತಿ ಹೊರ್ಗಡೆ ಫುಡ್ ತಿಂದೇ ಇರೋ ಕಾರಣ ನನ್ನ ಫ್ರೆಂಡ್ ನನಗೆ ಪಾಪ್ಕಾರ್ನ್ ಕೊಡಿಸಿದ್ಲು.
ಖತಮ್.
ಮ್ಯಾಂಗ್ಳೂರ್ ಸಿಟಿಯಲ್ಲಿ ತುಂಬ ಫೇಮಸ್ ಅಂತ ಅಂದರೆ ಇದು ಒಂದು ದೊಡ್ಡ ಗಡಿಯಾರ. ಸೊ ತುಂಬ ಯೂನಿಕ್ ಆಗಿದೆ. ಆ್ಯಂಡ್ ನನಗೂ ಆ ಪ್ಲೇಸ್ ಅಂದರೆ ತುಂಬ ಇಷ್ಟ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಮಂಗಳೂರಲ್ಲಿ ಕೃಷ್ಣ ಜನ್ಮಾಷ್ಟಮಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲೆಲ್ಲ ಮಡಕೆ ಕಟ್ಬಿಟ್ಟು ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ತಾಯಿದ್ರು. ನಾನು ಕೂಡ ಬಸ್ಸಲ್ಲೇ ಕೂತ್ಕೊಂಡು ಥಿಂಕ್ ಮಾಡ್ತಾಯಿದ್ದೆ, ಎಷ್ಟೊತ್ತಿಗೆ ಹೋಗಲಿ, ಹೇಗೆ ಹೋಗಲಿ ಅಂತ. ಆರ್ಕೆಸ್ಟ್ರಾ ಎಲ್ಲ ಇತ್ತು, ತುಂಬ ಚೆನ್ನಾಗಿರುತ್ತೆ, ತುಂಬ ವೈಬ್ಸ್ ಇರುತ್ತೆ. ಫಸ್ಟ್ ಇಯರ್ ಇರುವಾಗ ಹೋಗಿದ್ದೆ, ಮತ್ತು ಹೋಗಿರಲಿಲ್ಲ ನನ್ನ ಹೆಲ್ತ್ ಇಶ್ಯೂ ಅದು ಇದು ಇರೋದ್ರಿಂದ. ಆಮೇಲೆ ನಾನು ಫೈನಲ್ ಇಯರಿಗೆ ಬಂದಮೇಲೆ ಇವಾಗ ಹೋಗೋ ಕಾಲ ಬಂದಿದೆ, because ಇವಾಗ ಬಿಟ್ಟೋಗ್ತಾ ಇದ್ದೀನಿ ಅಂತ. ಆ್ಯಂಡ್ ನಾನು ಅದೆಲ್ಲ ನೋಡಿಕೊಂಡು ಬೇಕ್ರಿಗೆ ಹೋಗ್ಬಿಟ್ಟು ಕೇಕೆಲ್ಲ ನೋಡ್ತಾಯಿದ್ದೆ. ತುಂಬ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಕೋಲ್ಡ್ ಕೇಕ್ ಅಂದರೆ ನನ್ನ ಜೀವ. ಸೊ ಆಮೇಲೆ ನಾನು ಮತ್ತೆ ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ನೋಡ್ಕೊಂಡು ಮತ್ತೆ ನಾನು ವೆಜ್ ಬರ್ಗರ್ ತೊಗೊಂಡು ಮನೆ ಕಡೆ ಬಂದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತುಂಬ ನಿದ್ದೆ ಬರ್ತಿತ್ತು ಅಂತೇಳಿ ಡಿಪಾರ್ಟ್ಮೆಂಟಲ್ಲಿ ಮಲ್ಕೊಂಡಿದ್ದೆ.
Natural beauty.
ಅದೇನೋ ಗೊತ್ತಿಲ್ಲ, ಮರ್ಕ್ಯೂರಿ ಲೈಟ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ನನ್ನ ಫೇಸ್ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ನಾನು ಒಂದು ವೀಡಿಯೋ ಮಾಡ್ತಾ ತುಂಬ ಅಲ್ಲೇ ರೋಮ್ ಮಾಡ್ತಾ ಇದ್ದೆ ನಿಯರ್ ಉರ್ವ ಸ್ಟೋರ್. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಒಬ್ಬಳೇ ವೈಬ್ಸ್ನ ಎಂಜಾಯ್ ಮಾಡ್ತಾ ಇದ್ದೆ.
A few moments later.
ನಮ್ಮ ಖುಷಿನ ನಾವು ಬೇರೆಯವ್ರಲ್ಲಿ ಹುಡ್ಕಕ್ಕೆ ಹೋದರೆ ನಮ್ಮ ಖುಷಿನ ನಾವು ಕಳ್ಕೊತೀವಿ. ಸೊ ನಮ್ಮ ಖುಷಿನ ಯಾವಾಗಲೂ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಏನಂತೀರಾ?
ನಂಗೊಂದು ಯಾವಾಗೂ ನೆನಪಾಗ್ತಾ ಇರುತ್ತೆ, ಇವಾಗೂ ಕೂಡ ಈ ಮಗು ನೋಡ್ಬಿಟ್ಟು ನೆನಪಾಯಿತು, ನಾನು ಯಾವತ್ತೂ ಕೂಡ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟು ಖುಷಿ ಪಡಿಸ್ಲಿಲ್ವಲ್ಲ ಅಂತ. ಇಷ್ಟು ಚಿಕ್ಕ ವಯಸ್ಸಿಗೆ ಅವಳು ಒಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಅವಳದೊಂದು ಸ್ಕಿಲ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಆಗಿತ್ತು. ಆ್ಯಂಡ್ ಈ ಮುದ್ದು ಕೃಷ್ಣ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತು ಅವಳು ನೋಡಿಬಿಟ್ಟು. ತುಂಬ ಚೆನ್ನಾಗಿ. ನಾನು ಇನ್ನೊಂದು ಏನು ಅಬ್ಸರ್ವ್ ಮಾಡ್ತೆ ಅಂದರೆ, ಅವರಮ್ಮ ಬಂದಿದ್ದರು ಆ್ಯಂಡ್ ಇವಳ ಎಕ್ಸ್ಪ್ರೆಷನ್ ಎಲ್ಲ ಬೇರೆಯವರು ಮಾತಾಡೋದನ್ನು ಕೇಳಿಸ್ಕೊಂಡು ಅವರಮ್ಮ ಎಷ್ಟು ಖುಷಿ ಪಟ್ಟಿರ್ಬೋದು ಅಂತ ನಾನು ತುಂಬ ಇಮ್ಯಾಜಿನ್ ಮಾಡ್ತಿದ್ದೆ. ಆ್ಯಂಡ್ ಅದು ತುಂಬ ಅಂದರೆ ತುಂಬ ಬ್ಲೆಸ್ಡ್ ಫೀಲಿಂಗ್ ಅಂತಲೂ ಹೇಳ್ಬೋದು. Yeah, literally I like her.
ಯಾವ ನೀತನೆಂದು ಚಿಂತೆ ಮಾಡಿದಾಯಿತು, ಗೋವಳ ನಲ್ಲವೆಂದು ನಿರ್ಧರಾಯಿತು. ಯಾವ ನೀತನೆಂದು ಚಿಂತೆ ಮಾಡಿದ
ನಿಮಗೆಲ್ಲ ಗೊತ್ತಿರೋ ಹಾಗೆ ಕೃಷ್ಣಂಗೆ ತುಂಬ ಇಷ್ಟ ಅಂತ ಹೇಳಿದರೆ ಬೆಣ್ಣೆ ಮತ್ತು ಮೊಸರು ಅಂದರೆ ತುಂಬ ಇಷ್ಟ. ಸೊ ಮೊಸರು ಕುಡಿಕೆ ಅಂತ ಹೇಳಿ ಕೃಷ್ಣ ಜನ್ಮಾಷ್ಟಮಿ ದಿನ ಎಲ್ಲ ಕಡೆ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಮ್ಯಾಂಗ್ಳೂರಲ್ಲಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮ್ಯಾಂಗ್ಳೂರಲ್ಲಿ ಅದೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಫೆಸ್ಟಿವಲ್ ಆಗಿರಲ್ಲ, ಅದು ಒಂದು ಎಮೋಷ್ನಲ್ ಆಗಿರುತ್ತೆ. ಸೊ ಮ್ಯಾಂಗ್ಳೂರ್ ಬಂದಮೇಲೆ ನಾನು ತುಂಬ ಈ ಥರದ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನೀವು ಕೂಡ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ. ನೀವು ಕೂಡ ಕೃಷ್ಣ ಜನ್ಮಾಷ್ಟಮಿ ದಿನಗಳಲ್ಲೆಲ್ಲ ಬರೋದಕ್ಕೆ ಟ್ರೈ ಮಾಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಥರ ಅಪ್ಡೇಟ್ಸ್ನ ನಾನು ಇನ್ನು 6 ಮಂತ್ಸ್ ಮಾತ್ರ ಕೊಡೋಕ್ಕಾಗತ್ತೆ, ನೆಕ್ಸ್ಟ್ ನಾನು ಕೊಡೋಕ್ಕಾಗಲ್ಲ. ಸೊ ಇವಾಗ ನೋಡಿಬಿಟ್ಟು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ.
ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಎಸ್, ಇನ್ನೊಂದು, ನಾವು ಎಲ್ಲಿದ್ದೀವಿ, ನಾವು ಹೇಗಿದ್ದೀವಿ, ಎಷ್ಟು ಜನ ಮಧ್ಯೆ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವೆಷ್ಟು ಧೈರ್ಯವಾಗಿದ್ದೀವಿ ಆ್ಯಂಡ್ ನಮ್ಮ ಇಂಟೆನ್ಷನ್ ಎಷ್ಟು ಪ್ಯೂರ್ ಆಗಿದೆ ಅನ್ನೋದು ಇಂಪಾರ್ಟೆಂಟ್. ಸೊ ಯಾರು ಇಲ್ಲಿ ನೋಡಿಬಿಟ್ಟು ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ನೀವು ನೋಡಿಲ್ಲದನ್ನು ನಾನು ತೋರಿಸ್ತಾ ಇದ್ದೀನಿ. So you have to enjoy, okay?
ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಎಸ್, ನಾವು ಯಾವಾಗೂ ಯೋಚನೆ ಮಾಡ್ತಾ ಇರ್ತೀವಿ ನಮಗೊಂದು ಸಪೋರ್ಟಿವ್ ಹ್ಯಾಂಡ್ ಇರಬೇಕು ಅಂತ. ಎಸ್, ಎಲ್ಲರ ಲೈಫಲ್ಲೂ ತುಂಬ ಲೇಟಾಗಿ ಸಿಕ್ಕಿದ್ರು ತುಂಬ ಒಳ್ಳೆಯದೇ ಸಿಗುತ್ತೆ. ಸೊ ಪಾಸಿಟಿವ್ ವೇ ಇರಬೇಕಷ್ಟೇ ಎಲ್ಲದ್ರ ಮೇಲೂ. ಆ ಪಾಸಿಟಿವ್ ವೇನ ನಾನು ಇಟ್ಕೊಂಡು ಬದುಕ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ಯಾರನ್ನೂ ಜಡ್ಜ್ ಮಾಡಲ್ಲ.
Yeah, I just thinking ಅವ್ರ ಕೈ ಎಷ್ಟು ನೋವಾಗಿರ್ಬೋದು ಆ್ಯಂಡ್ ತಲೆಲೆಲ್ಲ ಇದು ಮಾಡ್ತಿದ್ರು, ತಲೆ ಎಷ್ಟು ನೋವಾಗಿರ್ಬೋದು ಅಂತ. ಅಬ್ಬಾ, ತುಂಬ ಕ್ರಿಟಿಕಲ್. ಆ್ಯಂಡ್ ಪಿರಮಿಡ್ಡಲ್ಲಿ ಹತ್ಬಿಟ್ಟು ಅವರು ಇದು ಮಾಡ್ತಾರೆ. ಕೆಳಗಡೆ ಐದು ಜನ ನಿಂತ್ಕೊಂಡಿರ್ತಾರೆ, ಅವ್ರ ಮೇಲೆ ಮೂರು ಜನ ನಿಂತ್ಕೊಳ್ತಾರೆ, ಮೇಲೆ ಒಬ್ಬರು ಹೋಗ್ಬಿಟ್ಟು ಮಡಕೆ ಹೊಡಿತಾರೆ. ಆ್ಯಂಡ್ ತುಂಬ ಅಂದರೆ ತುಂಬ ಡಿಫಿಕಲ್ಟಿ ಆಗಿರುತ್ತೆ. ಸೊ ಅವರು ರಿಸ್ಕ್ನ ತುಂಬ ಲೈಟಾಗಿ ತೊಗೊಂಡು ತುಂಬ ಎಂಜಾಯ್ಮೆಂಟ್ ಕೊಡ್ತಾ ಇದ್ದಾರೆ. ನಾವೇ ಶಾಶ್ವತ ಅಲ್ಲ ಅಂದಮೇಲೆ ನಾವೇ ಮಾಡೋ ಎಂಜಾಯ್ಮೆಂಟ್ ಕೂಡ ಶಾಶ್ವತವಾಗಿರಲ್ಲ ಆ್ಯಂಡ್ ಎಲ್ಲದೂ ಕೂಡ ಟೆಂಪ್ರವರಿ ಆಗೇ ಇರುತ್ತೆ. ಸೊ ನಾವು ಯಾವುದನ್ನು ಕೂಡ ಜಾಸ್ತಿ ಡೀಪಾಗಿ ಯಾವುದನ್ನು ತೊಗೋಬಾರ್ದು, because ಇವತ್ತಿನ ಖುಷಿನ ಇವತ್ತು ಎಂಜಾಯ್ ಮಾಡಬೇಕಷ್ಟೆ. ಅದು ಬಿಟ್ಟು ನಾವು ನಾಳೆ ಬಗ್ಗೆ ಯೋಚನೆ ಮಾಡಬಾರ್ದು. ಯಾ ಗಾಯ್ಸ್, ಇರೋದೊಂದು ಲೈಫ್, ಅದನ್ನು ಯಾವತ್ತೂ ಕೂಡ ವೇಸ್ಟ್ ಮಾಡ್ಕೋಬಾರ್ದು. ಸೊ ಎಲ್ಲ ಲಿಟಲ್ ಮೂಮೆಂಟ್ ಕೂಡ ಎಂಜಾಯ್ ಮಾಡಬೇಕು ಅಂತ ಹೇಳ್ತಾ ನಿಮ್ಮ thoughts of Anu next ವ್ಲಾಗಲ್ಲಿ ಸಿಗ್ತಾ ಇರ್ತಾರೆ. ಅಲ್ಲಿವರೆಗೂ ನನ್ನ ಮುದ್ದಾದ ಮಾತುಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thank you so much and love you all. Take care, bye and ಮರಿದೆ subscribe ಮಾಡಿ.